ಎಲ್ಲರಿಗೂ ನಮಸ್ಕಾರ. rajinikanth ಅವರ ಕೂಲಿ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಐತಿಹಾಸಿಕ ಆರಂಭವನ್ನು ನೀಡಿದೆ. ಲೋಕೇಶ್ ಕನಕರಾಜ್ ನಿರ್ದೇಶನದ ಮತ್ತು ಅನಿರುದ್ಧ್ ಅವರ ಸಂಗೀತದೊಂದಿಗೆ ಈ ಚಿತ್ರವು ಈಗಾಗಲೇ ಅಗಾಧವಾದ ಮುಂಗಡ ಬುಕಿಂಗ್ಗಳೊಂದಿಗೆ ಅಲೆಗಳನ್ನು ಸೃಷ್ಟಿಸಿತ್ತು ಮತ್ತು ಆರಂಭಿಕ ಅಂದಾಜಿನ ಪ್ರಕಾರ ಇದು ಮೊದಲ ದಿನವೇ ವಿಶ್ವಾದ್ಯಂತ ಸುಮಾರು ನೂರ ಐವತ್ತು ಕೋಟಿ ರೂಗಳನ್ನು ಗಳಿಸಿದೆ. ಕೂಲಿ ಇಷ್ಟು ದೊಡ್ಡ ಮೊತ್ತದ ಓಪನಿಂಗ್ ಕಂಡ ಮೊದಲ ತಮಿಳು ಚಿತ್ರವಾಗಿದೆ. ಕೂಲಿ ಚಿತ್ರದ ಮೊದಲ ದಿನದ ನಿವ್ವಳ ಸಂಗ್ರಹವು ವಿವಿಧ ಭಾಷೆಗಳಲ್ಲಿ ಸುಮಾರು ಅರವತ್ತೈದು ಕೋಟಿ ರೂಗಳಾಗಿದ್ದರೆ, ವ್ಯಾಪಾರ ವರದಿಗಳ ಪ್ರಕಾರ ಕೂಲಿ ತಮಿಳುನಾಡಿನಿಂದ ಇಪ್ಪತ್ತೆಂಟು ಮೂವತ್ತು ಕೋಟಿ ರೂಪಾಯಿ ಗಳಿಸಿದೆ ಎನ್ನಲಾಗಿದೆ. ಆಂಧ್ರಪ್ರದೇಶ, ತೆಲಂಗಾಣದಿಂದ ಹದಿನಾರು ಹದಿನೆಂಟು ಕೋಟಿ ರೂಪಾಯಿ, ಕರ್ನಾಟಕದಿಂದ ಹದಿನಾಲ್ಕು ಹದಿನೈದು ಕೋಟಿ ರೂಪಾಯಿ, ಕೇರಳದಿಂದ ಹತ್ತು ಕೋಟಿ ರು ಮತ್ತು ವಿದೇಶಿ ಮಾರುಕಟ್ಟೆಗಳಿಂದ ಎಪ್ಪತ್ತೈದು ಕೋಟಿ ರೂಗಳನ್ನು ಸಂಗ್ರಹಿಸಿದೆ. ಈ ಸಂಖ್ಯೆಗಳೊಂದಿಗೆ, ಈ ಚಿತ್ರವು ಲಿಯೋ ದಾಖಲೆಯನ್ನು ಮೀರಿಸಿದೆ. ಇದು ಭಾರತದಲ್ಲಿ ಮೊದಲ ದಿನದಂದು ಎಪ್ಪತ್ತಾರು ಕೋಟಿ ರೂಗಳನ್ನು ಗಳಿಸಿದ್ದು, ಕೂಲಿ ಇದುವರೆಗಿನ ಅತಿದೊಡ್ಡ ತಮಿಳು ಓಪನರ್ ಆಗಿದೆ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.